ನಮಸ್ತೆ, ಗುಡ್ ಮಾರ್ನಿಂಗ್. ಇವತ್ತು ನಾನು ಕುಂದಾಪುರದಲ್ಲಿರುವ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಕುಂದಾಪುರ ಇಲ್ಲಿಗೆ ಬಂದಿದ್ದೇನೆ. ಇಲ್ಲಿಗ ಕಲಾಕ್ಷೇತ್ರ ಕುಂದಾಪುರ ಟ್ರಸ್ಟ್ ಇವರ ಗ್ರಾಮೀಣ ಗಿಡ ಕ್ರೀಡಾ ಸಡಗರ ಲಗೋರಿ ಹಂಬಕ್ ಮಾಡ್ಕಿಲ್ಲ ಅಂತೇಳಿ ಒಂದು ಆ, ಕ್ರೀ- ಕ್ರೀಡೆ ಕ್ರೀಡೆ ಉಂಟು. ಇದರಲ್ಲಿ ಹಗ್ಗ ಜಗ್ಗಾಟ, ಲಗೋರಿ, ಸಾಕಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮ ಉಂಟು. ಸಾರಿ, ಸಾಂಸ್ಕೃತಿಕ ಕಾರ್ಯಕ್ರಮ ಅಲ್ಲ, ಕ್ರೀಡಾ ಕಾರ್ಯಕ್ರಮ. ನಾ ಬಂದಿದ್ದೇನೆ. ನಮ್ಮದು ಈಗ ಟೀಮೆಲ್ಲ ಉಂಟು. ನೋಡು, ಮತ್ತೆಲ್ಲ ವಿಡಿಯೋನ ಹಾಕ್ತೇನೆ ನಾನು.
ಇವ್ರದ್ದು ಆಡಿ ನೋಡಿ, ನಾನು ಮಕ್ಳ ಜೊತೆ ಬಂದಿದ್ದೇನೆ. ಆ, ಇದು ಮಳೆ ಅಂತೇಳಿ ಎನ್ಸಿದ್ರು ಎ- ಮ- ಮಳೆಯಲ್ಲಿ ಆಡ್ಲಿಕ್ಕೆ ಇನ್ನೂ ಚ- ತುಂಬಾ ಚೆನ್ನಾಗಾಯ್ತು. ಯಾಕಂದ್ರೆ ನಾವು ಎನಿ ಟೈಮ್ ಬೆಳಗ್ಗೆ ಎದ್ದು ಅದೇ ಕೆಲಸ, ಅದೇ ಚಾ ತಿಂಡಿ, ಅಡಿಗೆ ಮಾಡುದು. ಸ್ವಲ್ಪ ಹೊರಗಿನ ಪ್ರಪಂಚ ನಮ್ಗೆ ಗೊತ್ತಿರುವುದಿಲ್ಲ ಮನೆ ಒಳಗಿರುವ ಹೆಂಗಸರಿಗೆ. ಸೊ ಹಾಗಾಗಿ ನಾನು ಮಕ್ಳು ಕರ್ಕೊಂಡು ಹೊರಗೆ ಬಂದೆ. ಆದ್ರೆ ನಾವು ಆಡಿದಾಗೂ ಆಗ್ತದೆ, ಮಕ್ಳಿಗೂ ಎಂಜಾಯ್ಮೆಂಟ್ ಮಾಡ್ಲಿಕ್ಕೆ ಮಾಡುವಂಗ ಆಗ್ತದೆ. ಮಳೆ ಇಲ್ದಿದ್ರು ಮಕ್ಳಿಗೆ ಜ್ವರ ಬರುದು ಬರ್ತದೆ. ಕೆಲವರು ಮಳೆಗೆ ಜ್ವರ ಬರ್ತದೆ ಮಕ್ಳಂತ ಬಿಡುದಿಲ್ಲ. ಸೊ ಹಾಗೆ ಎಂತ ಇರುದಿಲ್ಲ. ನೀವು ಆಡ್ಬೇಕು, ನಿಮ್ಮವರನ್ನು ಕರೆತಂದು ಆಡ್ಬೇಕು. ಇವತ್ತು ಈಗ ನಾನು ಆ, ಇದು ಥ್ರೋಬಾಲ್ ಆಡಿದೆ, ಮತ್ತೆ ಉಪ್ಪು ಮುಟ್ಟೆ ಆಡಿದೆ. ನಂದು ವೇಟ್ ಉಂಟು, ಎಲ್ಲ ನೆಗಾಡಿದ್ರು. ಆದ್ರೂ ನಂಗೆ ಸೆಕೆಂಡ್ ಪ್ರೈಸ್ ಬಂತು <laughs> ಅಷ್ಟೇ. ಮತ್ತೆ ಅದೇ ಎಲ್ಲರೂ ಆಡಿ, ಎಲ್ಲರೂ ತುಂಬಾ. ಈಗ ಮಧ್ಯೆ ಮೇಲೆ ಸಹ ಇವ್ರದ್ದು ಗಂಜಿ ಊಟ ಎಲ್ಲ ಉಂಟು. ಅದ ನಂತರ ಸಹ ಹಗ್ಗ ಜಗ್ಗಾಟ, ತುಂಬಾ ಕ್ರೀಡೆ ಉಂಟು. ಖುಷಿ ಆಯ್ತು. ನಾನು ಹೇಳುದು ಇನ್ನು ಹೆಚ್ಚಿನ ಸಂಖ್ಯೆ ಹೆಂಗಸರು ಬರ್ಬೇಕಂತ ನಾನು ಹೇಳ್ತಿದ್ದೇನೆ. ಸ್ವಲ್ಪ ಕಮ್ಮಿ ಇದ್ರು, ಮಕ್ಕಳೆಲ್ಲ ತುಂಬಾ ಜಾಸ್ತಿ ಇದ್ರು ಅಂತ.
ಇಪ್ಪತ್ತೊಂದು ಇಪ್ಪತ್ನಾಲ್ಕು. ಸರ್, ಎರಡನೇ ಮ್ಯಾಚಿಗಾಗಿ ಟಾಸ್ ಮಾಡಿಸಿ ಸರ್ ದಯವಿಟ್ಟು. ಸಂಭ್ರಮ ಸಡಗರದ ನಡುವೆ ಮಗುವು ಆಯುಷ್ಯನ್ನು ಕೂಡ ವೃದ್ಧಿಸುತ್ತದೆ. ವೈದ್ಯಕೀಯ ವರದಿಗಳ ಪ್ರಕಾರವಾಗಿ ಮಗುವು ನಿಮ್ಮ ಆಯುಷ್ಯನ್ನ, ಅದೇ ರೀತಿ ದೇಹಕ್ಕೆ ಬರಬಹುದಾದ ಅನಾಹುತವನ್ನು ಕೂಡ ಕಡಿಮೆ ಮಾಡುತ್ತದೆ ಅನ್ನುವಂಥದ್ದು ನಮಗೆ ಗೊತ್ತೇ ಇದೆ. ಹಗ್ಗ ಜಗ್ಗಾಟ ಸರಿಸುಮಾರು ವರದಿಯ ಮತ್ತು ನಮ್ಮ ಲೈವ್ ಮಾಹಿತಿಯ ಪ್ರಕಾರವಾಗಿ ಸರಿಸುಮಾರು ಎರಡರಿಂದ ಮೂರು ಸಾವಿರದಷ್ಟು ಕಣ್ಣುಗಳು, ಎರಡರಿಂದ ಮೂರು ಸಾವಿರ ಕಣ್ಣುಗಳು ಹಗ್ಗ ಜಗ್ಗಾಟದ ಸ್ಪರ್ಧೆಯನ್ನು ವೀಕ್ಷಣೆ ಮಾಡ್ತಾ ಇದೆ ಎನ್ನುವಂತ ಸುದ್ದಿ ನಮ್ಮ ಈ ಬಾರಿ ವರದಿ ಕೊಡ್ತಾ ಇದೆ.
ಅದೇ ಅದೇ ಹೇಳುದು, ಅದೇ ಬಾಮಿ ನೀರು ಎತ್ತು ಚೈನ್ ಕೊಟ್ಟು ಬಂದದ್ದು.
ಏ ಕಟ್ಕೊಂಬದ್ ಬೇಡ, ಬೇಡವೇ.
ಮುಂದಿನ ಪಂದ್ಯಾಟಕ್ಕಾಗಿ ಸೆಮಿಫೈನಲ್ ಪಂದ್ಯಾಟ ಯಕ್ಷೇಶ್ವರಿ ಉಪ್ಪಿನಕುದುರು ವರ್ಸಸ್ ಸಿದ್ಧಿವಿನಾಯಕ ಗೋಣಿಹೊಳೆ. ಸೆಮಿಫೈನಲ್ ಯಕ್ಷೇಶ್ವರಿ ಉಪ್ಪಿನಕುದುರು, ಸಿದ್ಧಿವಿನಾಯಕ ಗೋಣಿಹೊಳೆ ಸಿದ್ಧತೆ ಮಾಡಿಕೊಳ್ಳಿ ಸೆಮಿಫೈನಲ್ಗೆ.
ಸ್ಪರ್ಧಾಳುಗಳಿಗೆ ಪ್ರಶಸ್ತಿ ಪ್ರದಾನ ಮಾಡುವಂತ ಶರತ್ ಶೆಟ್ಟಿ ಉಪ್ಪುಂದ ಚಿನ್ನದ ಪದಕವನ್ನು ಪವಿತ್ರ ಮತ್ತು ಪ್ರವೀಣ ಕುತ್ತಿಗೆಗೆ ಧರಿಸ್ತಾ ಇದ್ದಾರೆ. ಧನುಶ್ರೀ ಮತ್ತು ರಶ್ಮಿತಳ ಕಂಠಕ್ಕೆ ದಕ್ಕಿದೆ ಬೆಳ್ಳಿಯ ಪದಕದ ಸರಮಾಲೆ. ತೃತೀಯದ ಕಂಚಿಗಾಗಿ ಸಂತೃಪ್ತಿ ಪಟ್ಕೊಂಡ ರೋಹಿಣಿ ಮತ್ತು ನೇತ್ರ. ಎಸ್, ನಿಂತ್ಕೊಳ್ಳಿ.
ಬೈಂದೂರಿನಲ್ಲಿ
ಪ್ರಶಸ್ತಿ ಪ್ರದಾನ ಸಮಾರಂಭದ ನಮ್ಮೆಲ್ಲರ ಚಿತ್ತ.
ಬೈಂದೂರಿನಲ್ಲಿ ಆಗಸ್ಟ್ ಮೂರರಂದು ಭಾನುವಾರ ವಿಶ್ವ ಕುಂದಾಪುರ ಕನ್ನಡ ದಿನಾಚರಣೆ ಪ್ರಯುಕ್ತ.